ಬದರಿಕೊಪ್ಪಲು ಗಣೇಶ ಮೆರವಣಿಗೆ ಸಮಯದಲ್ಲಿ ಎರಡು ಕೋಮುಗಳ ನಡುವೆ ಘರ್ಷಣೆ ನಡೆದು ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳುವ ವಸ್ತುಗಳು ನಷ್ಟವಾಗಿದ್ದು, ರಕ್ಷಣೆ ಮಾಡಲು ಮುಂದಾಗಿದ್ದ ಪೊಲೀಸರ ಮೇಲೆ ಕಿಡಿಗೇಡಿಗಳು ಕಲ್ಲು ತೂರಾಟ ನಡೆಸಿರುವ ಘಟನೆ ನಾಗಮಂಗಲ ಪಟ್ಟಣದ ಹೃದಯ ಭಾಗದಲ್ಲಿ ನಡೆದಿದೆ. ನ್ಯೂಸ್ 5ಗೆ ಸ್ವಾಗತ. ಬದರಿಕೊಪ್ಪಲು ಗ್ರಾಮದ ಯುವಕರು ಗಣೇಶ ವಿಗ್ರಹವನ್ನ ಮೆರವಣಿಗೆ ಮೂಲಕ ಪಟ್ಟಣದ ಮೈಸೂರು ರಸ್ತೆಯ ಮೂಲಕ ತೆರಳುವ ಸಂದರ್ಭದಲ್ಲಿ ಕೆಲವು ಮುಸ್ಲಿಂ ಯುವಕರು ಈ ಗಣೇಶ ಈ ರಸ್ತೆಯಲ್ಲಿ ಬರಬಾರದು ಅಂತ ಹೇಳಿದಾಗ ಹಿಂದೂ ಯುವಕರಿಗೂ ಮುಸ್ಲಿಂ ಯುವಕರಿಗೂ ಮಾತಿನ ಚಕಮಕಿ ನಡೆದಿದೆ. ಮುಸ್ಲಿಂ ಯುವಕರು ಗಣೇಶ ಮೆರವಣಿಗೆ ಹೋಗೋದನ್ನು ತಡೆದಿದ್ದನ್ನು ವಿರೋಧಿಸಿ ನಾಗಮಂಗಲ ಪಟ್ಟಣದ ಪೊಲೀಸ್ ಠಾಣೆಯ ಮುಂಭಾಗದಲ್ಲಿ ಗಣೇಶ ವಿಗ್ರಹವನ್ನು ಇಟ್ಕೊಂಡು ಪ್ರತಿಭಟನೆ ನಡೆಸಿದ್ರು. ರಾತ್ರಿ ಸಮಯ ಆಗ್ತಿದ್ದಂತೆ ಎರಡು ಕೋಮುಗಳ ಗುಂಪು ಹೆಚ್ಚಾದ ಕಾರಣ ಪೊಲೀಸರು ಗುಂಪುಗಳನ್ನು ನಿಯಂತ್ರಣ ಮಾಡಲು ಹೋದ ಪೊಲೀಸ್ ಸಿಬ್ಬಂದಿಗೆ ಕಲ್ಲು ತೂರಾಟ ಮಾಡಿದಾಗ ಪೊಲೀಸರಿಗೂ ಸಹ ಕಲ್ಲು ತೂರಾಟ ಮಾಡಿದ್ದಾರೆ. ಕೆಲವು ಕೋಮುವಾದಿಗಳು ಹಿಂದೂ ಮುಸ್ಲಿಮರ ಅಂಗಡಿಗಳಿಗೆ ಬೆಂಕಿ ಹಚ್ಚಿ ಅವರ ಆಸೆಯನ್ನು ಈಡೇರಿಸಿಕೊಂಡು ಜನರಲ್ಲಿ ಅಶಾಂತಿ ಉಂಟು ಮಾಡಿದ್ದಾರೆ. ಈ ಘಟನೆ ವಿಷಯ ತಿಳಿದಿದ್ದಂತೆ ಎಡಿಜಿಪಿ ಆರ್ ಹಿತೇಂದ್ರ, ಮೈಸೂರು ವಿಭಾಗದ ಐಜಿಪಿ ಡಾಕ್ಟರ್ ಬೋರಲಿಂಗೇಗೌಡ, ಜಿಲ್ಲಾ ವರಿಷ್ಠಾಧಿಕಾರಿ ಮಲ್ಲಿಕಾರ್ಜುನ ಬಾಲದಂಡೆ, ಡಿವೈಎಸ್ಪಿ ಡಾಕ್ಟರ್ ಎಆರ್ ಸುಮೀತ್, ಆರಕ್ಷಕ ವೃತ್ತ ನಿರೀಕ್ಷಕ ಕೆಎಸ್ ನಿರಂಜನ್, ಪಿಎಸ್ಐ ರವಿಕುಮಾರ್ ಸೇರಿದಂತೆ ಮಂಡ್ಯ ಜಿಲ್ಲೆಯ ಎಲ್ಲ ಪೊಲೀಸ್ ಠಾಣೆಯ ಸಿಬ್ಬಂದಿಗಳು ನಾಗಮಂಗಲ ಪಟ್ಟಣಕ್ಕೆ ಆಗಮಿಸುತ್ತಿದ್ದಂತೆ ಘರ್ಷಣೆಗೆ ಮುಂದಾಗಿದ್ದ ಎರಡು ಕೋಮಿನ ಜನರು ಸ್ವಲ್ಪ ಮಟ್ಟಿಗೆ ಶಾಂತಿಯ ವಾತಾವರಣ ಉಂಟು ಮಾಡಿದ್ರು. ಆದರೆ ಕೆಲವು ಕಿಡಿಗೇಡಿಗಳು ಅಂಗಡಿಗೆ ಬೆಂಕಿ ಹಚ್ಚಿದ್ದು ಅಂಗಡಿ ಮಾಲೀಕರು ತಮ್ಮ ಪ್ರಾಣವನ್ನೇ ಕಳೆದುಕೊಂಡಂತೆ ಎಂದು ಕಣ್ಣೀರು ಹಾಕಿದ್ರು. ಮುಂಜಾಗ್ರತಾ ಕ್ರಮವಾಗಿ ನಾಗಮಂಗಲ ಪಟ್ಟಣದ 3 ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಅಂಗನವಾಡಿ ಕೇಂದ್ರ, ಶಾಲಾ ಕಾಲೇಜುಗಳಿಗೆ ರಜೆ ಘೋಷಿಸಲಾಗಿದೆ. ಇದರ ಜೊತೆಗೆ 3 ದಿನಗಳ ತನಕವೂ ನಿಷೇಧಾಜ್ಞೆ ಆದೇಶವನ್ನು ಜಾರಿ ಮಾಡಲಾಗಿದೆ. ಇನ್ನು ಘಟನಾ ಸ್ಥಳಕ್ಕೆ ಮಂಡ್ಯ ಜಿಲ್ಲಾ ಉಸ್ತುವಾರಿ ಸಚಿವ ಹಾಗೂ ಕೃಷಿ ಸಚಿವ ಎನ್ ಚಲುವರಾಯಸ್ವಾಮಿ ವೀಕ್ಷಣೆ ಮಾಡಿ ಮುಂದೆ ಈ ರೀತಿಯಲ್ಲಿ ಯಾವುದೇ ತರಹದ ಘಟನೆ ನಡೆಯದಂತೆ ಅಧಿಕಾರಿಗಳಿಗೆ ಎಚ್ಚರಿಕೆಯನ್ನು ನೀಡಿದ್ದಾರೆ.
ಅವ್ರ ಮೇಲೆ ಎಫೆಕ್ಟ್ ಆಗ್ತಾ ಇದೆ. ಯಾವುದೇ ಕೋಮು ಇರ್ಬೋದು ಸರ್, ಈ ರೀತಿ ಆದ್ರೆ ಬಡವರು ಅವರ ಜೀವನನೇ ನಾಶ ಆಗ್ಬಿಡುತ್ತೆ.
ಹೌದು ಸರ್, ಹೌದು, ಜೀವನನೇ ನಾಶ ಆಯ್ತು. ಯಾರೋ ಏನೋ ತಪ್ಪು ಮಾಡಿರ್ತಾರೆ ಸರ್. ನಾವು ಬೆಳಗ್ಗೆ ಬಂದು ಇಲ್ಲಿ ವ್ಯಾಪಾರ ಮಾಡ್ಕೊಂಡು ಹೋಗಿ ಏನೋ ಜೀವನ ಮಾಡ್ತೀವಿ ಸರ್. ಈ ತರ ಆಗ್ಬಿಟ್ರೆ ಹೆಂಗೆ ಸರ್ ಮಾಡೋದು ಜೀವನ?
ನೀನು
ಇಲ್ಲಿ ಗಲಾಟೆ, ಸ್ಟೇಷನ್ ಮುಂದೆ ಗಲಾಟೆ ಶುರು ಆಯಿತು ಸರ್. 8 ಗಂಟೆಗೆ ನಾನು ಬಾಗ್ಲು ಹಾಕೊಂಡು ಮನೆಗೆ ಹೊಂಟೋಗ್ಬಿಟ್ವಿ ನಾವು. ಆಮೇಲೆ ಇಲ್ಲಿಂದ ಯಾರೋ ನಮ್ಗೆ ಪರಿಚಯ ಇರೋರು ಫೋನ್ ಮಾಡಿದ್ರು, ನಿಮ್ಮ ಅಂಗಡಿಯಿಂದ ಬೆಂಕಿ ಬರ್ತಾ ಇದೆ, ಬನ್ನಿ ಇಲ್ಲಿ ನೋಡಿ ಬನ್ನಿ ಅಂತ. ನಾವು ಈಗ ಬಂದು ನೋಡಿ ಫೈರ್ ಬ್ರಿಗೇಡ್ನವ್ರಿಗೆ ಫೋನ್ ಮಾಡಿ 1 ಗಂಟೆ ಆಯಿತು. 1 ಗಂಟೆ ಆದ್ರೂ ಏನಿಲ್ಲ, ಸಂಪೂರ್ಣ ನಾಶ, ಬಿಲ್ಡಿಂಗ್ ಎಲ್ಲ ನಾಶ ಆಗ್ಬಿಟ್ಟಿದೆ. ಒಳಗಡೆ ಇರೋ ವಸ್ತು ಅಲ್ಲದೆ ಬಿಲ್ಡಿಂಗ್ ಕೂಡ ಡ್ಯಾಮೇಜ್ ಆಗ್ಬಿಟ್ಟಿದೆ ಸರ್.
ಎಷ್ಟು ಲಕ್ಷ ಸರ್?
ಸರ್ ಇದೆ ಸರ್, ಒಂದು 25 ಲಕ್ಷ ರೂಪಾಯಿ ಐಟಮ್ ಇದೆ ಸರ್.
ಈ ಪ್ರದೇಶದಲ್ಲಿ ಸುಮಾರು ಘಟನೆ ನಡೆದಿತ್ತು, ಕಲ್ಲು ತೂರಾಟ ಆಯಿತು. ಈಗ ಎಲ್ಲ ನಾವು ಅಧಿಕಾರಿ ಸಿಬ್ಬಂದಿಗಳನ್ನ ಸಾಕಷ್ಟು ಜನ ನಾವು ರೀಇನ್ಫೋರ್ಸ್ಮೆಂಟ್ ಕೊಟ್ಟಿದ್ದೇವೆ. ಹಾಗಾಗಿ ನಮ್ಮ ಪ್ಲಟೂನ್ಸು ಸಾಕಷ್ಟು ಜನ ಅಧಿಕಾರಿಗಳೆಲ್ಲರೂ ಬಂದಿದ್ದಾರೆ.
Mobile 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 mobile.
ಅಣ್ಣ, ಮೊಬೈಲ್ ಒಂಚೂರು ರೈಟ್ ಮಾಡಿ. ನಾವು ಈಗೆಲ್ಲ ವಿಶೇಷವಾದ ಬಂದೋಬಸ್ತ್ ಮಾಡಿಕೊಂಡು ಆ ಪರಿಸ್ಥಿತಿನ ಹತೋಟಿಗೆ ತಂದಿದ್ದೇವೆ.
ಒಂಚೂರು ಹಿಂದೆ.
ಸರ್, ಏನಕ್ಕೆ ಸರ್ ಮೇನ್ ಇನ್ಸಿಡೆಂಟ್ ಏನು ಸರ್, ಯಾಕೆ ಕಾರಣ ಇದು?
ಅದನ್ನ ಇನ್ನು ವೆರಿಫೈ ಮಾಡ್ತಾ ಇದ್ದಾರೆ. ಆ ಪ್ರೊಫೆಷನ್ ಟೈಮಲ್ಲಿ ಆಗಿದೆ, ಹಾಗಾಗಿ ಎಕ್ಸಾಕ್ಟ್ಲಿ ಏನಾಗಿದೆ ಅದನ್ನು ವೆರಿಫೈ ಮಾಡ್ತಾರೆ. ನೋಡ್ಕೊಂಡು ಅದನ್ನು ತನಿಖೆ ಮಾಡ್ತಾರೆ.
ಸರ್, ಈಗ ಮೇಲ್ನೋಟಕ್ಕೆ ಏನೆಲ್ಲ ಇಂಜುರಿ ಆಗಿರುವಂತದ್ದು ಸರ್, ಡ್ಯಾಮೇಜ್ ಆಗಿರುವಂತದ್ದು?
ಸ್ವಲ್ಪ ಕಲ್ತೂರಾಟ ಆಗಿದೆ. ಅದ್ರ ಜೊತೆಗೆ ಕೆಲವು
ಗಾಡಿ ಬರ್ತಿದೆಯಲ್ಲ
ಬೈಕ್ಗಳಿಗೆ ಬೆಂಕಿ ಹಾಕಿದ್ದಾರೆ. ಜೊತೆಗೆ ಒಂದು ಅಂಗಡಿಗಳಿಗೂ ಸಹ ಬೆಂಕಿ ಹಾಕಿದ್ದಾರೆ. ಅದು ಸಹ ಈಗೆಲ್ಲ ನಾವು ಅಧಿಕಾರಿಗಳೆಲ್ಲ ಕಡೆ ಪೆಟ್ರೋಲಿಂಗ್ ಬಿಟ್ಟಿದ್ದಾರೆ. ಎಲ್ಲ ಬದಿಗಳಲ್ಲಿ ಎಲ್ಲ ರೋಡ್ಗಳಲ್ಲಿ ಮಧ್ಯದಲ್ಲಿ ನಮ್ಮ ಟೀಮ್ಸ್ ಎಲ್ಲ ಅಧಿಕಾರಿಗಳು ಮತ್ತು ನಮ್ಮ ಸಿಬ್ಬಂದಿ ಇಟ್ಟಿದ್ದಾರೆ. ಎಲ್ಲರೂ ಪೆಟ್ರೋಲಿಂಗ್ ಮಾಡ್ಕೊಂಡಿದ್ದಾರೆ.
ಸರ್, ಯಾರು ಇಂಜೂರ್ ಆಗಿದಾರ ಸರ್?
ಪರಿಸ್ಥಿತಿ ಕಂಟ್ರೋಲ್ ಸರ್, ಒಂಚೂರು ಮೊಬೈಲ್ ತೆಗಿ ಸರ್ ಒಂಚೂರು.
ಯಾರು ಇಂಜೂರ್ ಆಗಿದಾರ ಸರ್?
ಒಂಚೂರು ತಗೊಳ್ಳಿ, ನಾನು ಕೊಡ್ತೀನಿ ರವಣ.
ಸದ್ಯಕ್ಕೆ ನಮ್ಮ ಸಿಬ್ಬಂದಿ ಇಬ್ಬರಿಗೆ ಒಂದು ಸಣ್ಣ ಇಂಜುರಿ ಆಗಿದೆ. ಅದು ಬಿಟ್ಟರೆ ಬೇರೆ ಯಾವುದು ತೊಂದರೆ ಇದೆ ಕಾಣಿಸ್ತಾ ಇಲ್ಲ.
ಸರ್, ಪೆಟ್ರೋಲ್ ಪಂಪ್ ಬಳಸಿದ್ದಾರೆ, ಇದೆಲ್ಲ ಪ್ರೀ ಪ್ಲಾನ್ ಅಂತ.
ಅದ್ರ ಬಗ್ಗೆ ಯಾವುದು ಮಾಹಿತಿ ಇಲ್ಲ. ನಿಮ್ಗೆ ಯಾರು ಹೇಳಿದಾರೋ ಗೊತ್ತಿಲ್ಲ, ಬಟ್ ಅದ್ರ ಬಗ್ಗೆ ಯಾವುದು ಸದ್ಯಕ್ಕೆ ಮಾಹಿತಿ ಇಲ್ಲ, ಅದನ್ನು ವೆರಿಫೈ ಮಾಡೋದು.
ಅಲ್ಲ, ತಲವಾರುಗಳನ್ನ ಕೂಡ ಪೊಲೀಸರು ವಶಪಡಿಸ್ಕೊಂಡ್ರು ಸರ್, ಅದನ್ನೆಲ್ಲ ಪ್ರದರ್ಶನ ಮಾಡ್ಯಾರೆ ಅನ್ನೋಂಥದ್ದು ಸರ್.
ಇಲ್ಲ ಇಲ್ಲ, ಇಲ್ಲ, ಅದ್ರ ಬಗ್ಗೆ ಇನ್ನೂ ಮಾಹಿತಿ ಅಲ್ಲ ಸರ್.
ತಮ್ಮ ಸಿಬ್ಬಂದಿಗಳೇ ತೆಗೆದುಕೊಂಡು ಹೋಗಿದ್ದಾರೆ. ಅಲ್ಲ, ಲಾಂಗ್ಗಳನ್ನ ಪೊಲೀಸರೇ ಎತ್ಕೊಂಡು ಹೋಗಿರುವಂತದ್ದು ಸರ್.
ಇಲ್ಲ ಇಲ್ಲ ಇಲ್ಲ, ಅದನ್ನ ವೆರಿಫೈ ಮಾಡಬೇಕು. ಅದ್ರ ಬಗ್ಗೆ ಸದ್ಯಕ್ಕೆ ನಂಗೆ ಮಾಹಿತಿ ಇಲ್ಲ. ನಮ್ಗೆ ಇದುವರೆಗೂ ನಮ್ಮ ಆಫೀಸರ್ ನಮ್ಗೆ ಬ್ರೀಫಿಂಗ್ ಮಾಡಬೇಕಾದ್ರೆ ತಲವಾರುಗಳ ಬಗ್ಗೆ ಯಾವುದು ಹೇಳಿಲ್ಲ. ಅದನ್ನ ನೀವು ಹೇಳ್ತಾ ಇರುವಂಥದ್ದು, ಅದ್ರ ಬಗ್ಗೆ ವೆರಿಫೈ ಮಾಡಿ.
ಅಲ್ಲ, ಇದೆಲ್ಲ ನೋಡಿದ್ರೆ ಪ್ಲಾನ್ ಇದೆ ಸರ್.
144 ಸೆಕ್ಷನ್ ಅದನ್ನ ಏನು ಹೇಳಲಿಕ್ಕಾಗೋದಿಲ್ಲ, ಬಟ್ ಈ ಟೈಮಲ್ಲಿ ಆಗಿದೆ, ಎಲ್ಲನೂ ನಾವು ತನಿಖೆ ಮಾಡಬೇಕಾಗಿ. ಮೊದಲಿಗೆ ನಾವು ಈ ಸಿಚುವೇಶನ್ ಕಂಟ್ರೋಲ್ ಮಾಡೋದು ನಮ್ಮ ಪ್ರಯಾರಿಟಿ. ಆದಷ್ಟು ಒಂದು ಹತೋಟಿಗೆ ಬಂದಿದೆ. ಇದಾದ್ಮೇಲೆ ಅದನ್ನ ಏನೇನು ಯಾವ ಥರ ಆಯಿತು, ಹೇಗಾಯಿತು, ಮಾಸ್ಟರ್ ಮೈಂಡ್ ಯಾರು, ಅದ್ರ ಬಗ್ಗೆ ನಾವು ತನಿಖೆ ಮಾಡ್ತೇವೆ.
ಸರ್, ಜನ
ಸರ್, ಎಷ್ಟು
ಒಟ್ಟಾರೆ ಎಷ್ಟು ಜನ ವಶಕ್ಕೆ ಪಡೆದಿದ್ದಾರೆ ಸರ್?
ಆತಂಕದಲ್ಲಿದ್ದಾರೆ ಸರ್, ಅವ್ರಿಗೇನ್ ಸಂದೇಶ ಕೊಡ್ತೀರಿ? ಜೊತೆಗೆ ಕಿಡಿಗೇಡಿಗಳ ವಿರುದ್ಧ ಯಾವ ರೀತಿ ಕ್ರಮ ಆಗುತ್ತೆ ಸರ್?
ಕಿಡಿಗೇಡಿಗಳಿಗೆ 100% ನಮ್ಮ ಹತ್ರ ಏನಿದೆಲ್ಲ ಎವಿಡೆನ್ಸ್ ಕಲೆಕ್ಟ್ ಮಾಡ್ತೇವೆ. ಎವಿಡೆನ್ಸ್ ಕಲೆಕ್ಟ್ ಮಾಡಿಕೊಂಡು ಪ್ರಕರಣ ದಾಖಲಿಸಿ ಮಾಡ್ತೇವೆ.
ಗುರು ತಲೆ ತಲೆ.
ಜನಗಳಿಗೆ ಅದಕ್ಕೋಸ್ಕರ ಜನಗಳಿಗೆ ಆತಂಕ ಆಗಬಾರ್ದು ಅಂತ ಕಾರಣಕ್ಕೋಸ್ಕರ ಅದಕ್ಕೋಸ್ಕರ ನಾವು ನಮ್ಮ ರೆಸ್ಪಾನ್ಸಿಬಿಲಿಟಿ ಅದಕ್ಕೆ ನಾವು ಹೆಚ್ಚಿನದಾಗಿ ಫೋರ್ಸ್ ತಗೊಂಡು ಪೆಟ್ರೋಲಿಂಗ್ ಮಾಡ್ಕೊಂಡು ಎಲ್ಲ ಕಡೆ ನಮ್ಮ ವಿಸಿಬಿಲಿಟಿ ಬೇರೆ ಡೈಮೆನ್ಷನ್.